ಶ್ರೀಭಗವಾನ್ ಉವಾಚ ಅಂದರೆ ಭಗವಂತ ಹೇಳುತ್ತಿದ್ದಾನೆ, ದೇವರ ಮಾತು ಎಂದರ್ಥ. ನಾವು ಈ ವರೆಗೆ ಧೃತರಾಷ್ಟ್ರ ಉವಾಚ, ಸಂಜಯ ಉವಾಚ, ಅರ್ಜುನ ಉವಾಚಗಳನ್ನು ನೋಡಿದೆವು. ಈಗ ಶ್ರೀಕೃಷ್ಣ ಉವಾಚ ಏಕಿಲ್ಲ? ಏಕೆ ವ್ಯಾಸರು ನೇರವಾಗಿ ಭಗವಾನ್ ಉವಾಚ ಎಂದು ಹೇಳಿದ್ದಾರೆ? ಮುಂದೆ ನಾವು ಗಮನಿಸಲಿದ್ದೇವೆ, ಯಾವ ಸ್ಥಿತಿಯಲ್ಲಿ ಇದ್ದು ಕರ್ತವ್ಯ ಮಾಡಬೇಕು ಎಂದು ಅರ್ಜುನನಿಗೆ ಹೇಳುತ್ತಾನೋ ಕೃಷ್ಣ ತಾನು ಆ ಸ್ಥಿತಿಯಲ್ಲಿಯೇ ಇದ್ದು ಹೇಳುತ್ತಾನೆ. ಯೋಗದ ಬಗ್ಗೆ ಬೇರೆಯವರು ಮಾತಾಡುವುದಕ್ಕಿಂತ ಯೋಗಿಯೇ ಮಾತಾಡಿದರೆ ಹೇಗಿರುತ್ತದೆ? ವಿಜ್ಞಾನವನ್ನು ಒಬ್ಬ ವಿಜ್ಞಾನಿಯೇ ವಿವರಿಸುವುದಕ್ಕೂ ವಿಜ್ಞಾನದ ಪುಸ್ತಕವನ್ನು ಓದಿಕೊಂಡವರು ವಿವರಿಸುವುದಕ್ಕೂ ವ್ಯತ್ಯಾಸ ಇರುತ್ತದೆ ಅಲ್ಲವೇ? ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತನಾಗಿ ಮಾತನಾಡಿದ್ದೇ ಹೆಚ್ಚು, ಮನುಷ್ಯನಾಗಿ ಮಾತಾಡಿದ್ದು ಒಂದೆರಡು ಸಂದರ್ಭಗಳಲ್ಲಿ ಮಾತ್ರ. ಮುಂದೆ ಭಗವದ್ಗೀತೆಯನ್ನು ನೋಡುತ್ತಾ ಹೋದಂತೆ ನಮಗಿದು ಚೆನ್ನಾಗಿ ಗೊತ್ತಾಗುತ್ತದೆ.